ಇಲ್ಲಿ ನೋಡು, ಇಲ್ಲೇ ಇಲ್ಲೇ.
ಸಮರ್ಪಯಾಮಿ.
ರಮಣ ಗೋವಿಂದ, ಶ್ರೀ ನಾಗರಾಜಸ್ವಾಮಿ ಪಾದಾರವಿಂದ ಗೋವಿಂದ, ಸುಬ್ರಹ್ಮಣ್ಯೇಶ್ವರ ಪಾದಾರವಿಂದ ಗೋವಿಂದ, ಆಂಜನೇಯ ವರದ ಗೋವಿಂದ, ಅಂಬಾ ಮಾತಾ ಕೀ ಶ್ರೀ ಸದ್ಗುರು ಪಾದಾರವಿಂದ ಗೋವಿಂದ. ದೇವತಾ ರಕ್ಷಾಂ ಶಿರಸಾ ಗೃಹ್ಣಾಮಿ. ಜನ್ಮ ಜನ್ಮಾಂತರದಲ್ಲಿ ಘಟಿಸಿರ್ತಕ್ಕಂತಹ ತಿಳಿದೋ ತಿಳಿಯದೇನೋ ಜ್ಞಾತ ಅಜ್ಞಾನದಿಂದ ಮಾಡಿರುವಂತಹ ಯಾವುದೇ ವಿಧವಾದಂತಹ ಯಾವುದೇ ಮೂಲದಿಂದ ಆ ಸರ್ಪದ ಕುಲಕ್ಕೆ ನಮ್ಮಿಂದ ಆಗಿರುವಂತಹ ಅಪಚಾರದ ಪ್ರಾಯಶ್ಚಿತ್ತಕ್ಕೋಸ್ಕರವಾಗಿ ಇವತ್ತಿನ ದಿನ ಆ ಸುಬ್ರಹ್ಮಣ್ಯನ ಆರಾಧನಾ ಷಷ್ಠಿ ಅನ್ನುವಂತಹದ್ದು ವಿಶೇಷವಾದಂತಹ ದಿನ.
ಬಂದೆ ಬಂದೆ ಒಂದು ನಿಮಿಷ ಅಲ್ಲೇ ಇರು, ಬಂದೆ. ಸ್ವಲ್ಪ ಹಿಡ್ಕೊ, ಪ್ರಾರ್ಥನೆ ಮಾಡ್ತಾರೆ, ಹೇಳ್ತಾರೆ.
ಅಂತಹ ದಿನದಲ್ಲಿ ಸರ್ವ ಪ್ರಾಯಶ್ಚಿತ್ತವಾದಂತಹ ಆಶ್ಲೇಷ ಬಲಿಯನ್ನ ನಾವು ಆಚರಣೆಯನ್ನ ಮಾಡಿಕೊಂಡಿದ್ದೇವೆ, ಸೇವೆಯನ್ನ ನಾಗನಿಗೆ ಸಲ್ಲಿಸಿದ್ದೇವೆ.
ಜಯಕೋ
ಈಗ ಕೊನೆಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಹೇ ನಾಗರಾಜ, ನಾವು ಇವತ್ತಿನ ದಿನ ಮಾಡಿರುವಂತಹ ಈ ಒಂದು ಪೂಜೆಯಲ್ಲಿ ಯಾವುದೇ ವಿಧವಾದಂತಹ ಲೋಪದೋಷಗಳಾಗಿರ್ಬೋದು, ಕೊಡುವಂತಹ ಸೇವೆಯಲ್ಲಾಗಿರ್ಬೋದು, ಹೇಳಿರುವಂತಹ ಮಂತ್ರದಲ್ಲಾಗಿರ್ಬೋದು, ಅಥವಾ ನಮ್ಮ ಪಾಲ್ಗೊಳ್ಳುವಿಕೆಯಲ್ಲೇ ಆಗಿರ್ಬೋದು, ಕಾಯ ವಾಚ ಮನಸ ಶುದ್ಧವಾಗಿ ದೇವತಾರಾಧನೆಯನ್ನು ಮಾಡಿದ್ರೆ ಮಾತ್ರ ನಮಗೆ ಪುಣ್ಯ ಅನ್ನುವಂಥದ್ದು ಬರುತ್ತೆ.
ಲೈಟ್ ಇಲ್ಲ ಅಂತ ಇದಾಗ್ತದೆ. ಒಂದು ನಿಮಿಷ.
ಇಲ್ಲ ಅಂತಂದ್ರೆ ಅದರಲ್ಲಿ ಪಾಪವೇ ಉತ್ಪತ್ತಿ ಆಗತ್ತೆ. ಇಲ್ಲಿ ಸುಮಾರು ಜನರಿಗೆ ಬೇಜಾರಾಗಿರ್ಬೋದು, ನಾವು ಮಧ್ಯ ಮಾತಾಡಬೇಡಿ ಅಂತ ಬೈತಾ ಇರ್ತೇವೆ ಅನ್ನುವುದು. ಯಾಕಾಗಿ ಎನ್ನುವುದರ ಅರ್ಥ, ದೇವತಾ ಆಹ್ವಾನ ಆದ ಮೇಲೆ ದೇವರ ಮಂತ್ರವನ್ನೇ ಹೇಳಬೇಕೇ ಬಿಟ್ರೆ ನಮ್ಮ ಮಾತುಗಳಾಗಬಾರ್ದಂತೆ. ನಮ್ಮ ಮಾತುಗಳು ಆಡೋದಕ್ಕೆ ನಮ್ಮ ಮನೆಯಲ್ಲಿ ತುಂಬಾ ಸಮಯ ಇದೆ, ನಾವು ಎಲ್ಲಾ ಕಡೆಗೂ ಮಾತುಗಳನ್ನೇ ಆಡ್ತಾ ಇರ್ತೇವೆ. ಆದ್ರೆ ದೇವತಾರಾಧನೆ ಮೇಲೆ ಆದಷ್ಟು ದೇವರ ನಾಮವನ್ನ ಹೇಳ್ತಾ ಇರಬೇಕು. ಅಲ್ಲೊಂದು ಪುಣ್ಯ ಅನ್ನುವಂಥದ್ದು ಉತ್ಪತ್ತಿ ಆಗತ್ತಂತೆ. ಕರ್ತ ಕಾರಯಿತಾಶ್ಚೈವ ಪ್ರೇರಕ ಅನುಮೋದಿತಾಹ ಎನ್ನುವುದಾಗಿ. ಕೇವಲ ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ, ಪುರೋಹಿತರು ಬಂದು ಮಾಡ್ತಾ ಇದ್ದಾರೆ, ನಾವೇನ್ ಬಂದು ಕುತ್ಕೊಂಡಿಲ್ವಲ್ಲ, ನಮ್ಗೇನ್ ಫಲ ಅನ್ನುವುದಾಗಿ ಚಿಂತೆ ಮಾಡೋದೇ ಬೇಡ. ಕರ್ತ ಮಾಡುವವನಿಗೆ, ಮಾಡಿಸುವವನಿಗೆ, ಪ್ರೇರಕಾಹ ಅನುಮೋದಿತಾಹ, ಯಾರ್ಯಾರು ಬಂದು ಸೇವೆಯನ್ನ ಸಲ್ಲಿಸಿದ್ದಾರೋ ಅಥವಾ ಯಾರ್ಯಾರು ಒಂದು ಸಣ್ಣ ಸಣ್ಣವಾದಂತಹ ಸಹಾಯವನ್ನ ಮಾಡ್ತಾರೋ ಅವರೆಲ್ಲರಿಗೂ ಒಂದಂಶದ ಫಲವನ್ನ ಭಗವಂತ ಕೊಡ್ತಾನಂತೆ. ಇದು ಅಂತಲ್ಲ, ಎಲ್ಲಾ ದೇವತಾರಾಧನೆಯಲ್ಲಿಯೂ ಸಹ ನಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಪಾಲ್ಗೊಳ್ತೇವೋ ಅಲ್ಲಿ ನಮ್ಮ ಕರ್ಮದೋಷಗಳು ಕಳೆದು ನಮಗೆ ಪುಣ್ಯ ಎನ್ನುವುದು ಲಭ್ಯವಾಗಿ ನಮ್ಮ ಜೀವನ ಸುಖಮಯವಾಗಿರುವುದಕ್ಕೆ ಭಗವಂತನ ಆಶೀರ್ವಾದ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಎಲ್ಲಿ ನಾವು ಅಲ್ಲಿಯೂ ಸಹ ನಾವು ಪಾಪಗಳನ್ನ ಮಾಡಿದ್ರೆ ಒಂದು ಮಾತನ್ನ ಹೇಳ್ತಾರೆ, ಅನ್ಯಕ್ಷೇತ್ರೆ ಕೃತಂ ಪಾಪಂ ತೀರ್ಥಕ್ಷೇತ್ರೆ ವಿನಶ್ಯತಿ, ತೀರ್ಥಕ್ಷೇತ್ರೆ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಎನ್ನುವುದಾಗಿ. ನಾವೆಲ್ಲೋ ಹೊರಗಡೆಯಿಂದ ಪಾಪವನ್ನ ಮಾಡಿ ದೇವಸ್ಥಾನಕ್ಕೋ ಪುಣ್ಯಕ್ಷೇತ್ರಕ್ಕೋ ಹೋಗಿ ಪಾಪಗಳನ್ನ ಕಳೆದುಕೊಳ್ತೇವೆ. ಆ ಪುಣ್ಯಕ್ಷೇತ್ರಕ್ಕೂ ಹೋಗಿ ಪಾಪವನ್ನ ಮಾಡಿದ್ರೆ ವಜ್ರಲೇಪೋ ಭವಿಷ್ಯತಿ, ವಜ್ರ ಎಷ್ಟು ಗಟ್ಟಿಯಾಗಿದೆ ಅಷ್ಟು ನಮ್ಮ ಮೈಗೆ ಅಂಟುಕೊಳ್ಳುತ್ತಂತೆ ಆ ಪಾಪ ಅನ್ನುವಂತಹದ್ದು. ಹಾಗಾಗಿ ಕೊನೆಯಲ್ಲಿ ಪ್ರಾರ್ಥನೆ, ಭಗವಂತ ಕಾಯ ವಾಚ ಮನಸ ನಮ್ಮಿಂದಾಗಿರುವ ಅಪರಾಧವನ್ನ ಕ್ಷಮಿಸಿ, ನಾವು ಕೊಟ್ಟಿರುವಂತಹ ಈ ಅಲ್ಪವಾದಂತಹ ಸೇವೆಯನ್ನ ಸ್ವೀಕಾರವನ್ನ ಮಾಡಿ, ನಮ್ಮಿಂದ ಅಥವಾ ನಮ್ಮ ಪೂರ್ವಜರಿಂದ ಯಾವುದೇ ಈ ಒಂದು ಆಲಯಕ್ಕೆ ಬರುವ ಭಕ್ತಾದಿಗಳಿರ್ಬೋದು, ಯಾರಿಂದಲೂ ಸಹ ಹಿಂದೆ ನಮ್ಮಿಂದ ಘಟಿಸತಕ್ಕಂತಹ ಆ ಸರ್ಪದೋಷ ಅನ್ನುವಂತಹದ್ದು ಯಾವುದೇ ವಿಧದಲ್ಲಿ ಉಂಟಾಗಿದ್ರೂ ಸಹ ಆ ದೋಷಾದಿಗಳನ್ನೆಲ್ಲ ನಿವೃತ್ತಿಯನ್ನ ಮಾಡಿ ಕೊಟ್ಟಿರುವಂತಹ ಬಲಿಯಿಂದ, ಆಶ್ಲೇಷ ಬಲಿ ಅನ್ನುವಂತಹದ್ದು ಆ ಸರ್ಪನಿಗೆ ವಿಶೇಷವಾದಂತಹದ್ದು ಆಚರಣೆ. ಆ ಬಲಿಯಿಂದ ಅವನು ತೃಪ್ತನಾಗಬೇಕು. ಭಗವಂತನಿಗೆ ಕೊಡುವ ಊಟಕ್ಕೆ ಆ ಬಲಿ ಎನ್ನುವುದಾಗಿ ಹೇಳ್ತಾರೆ. ಇನ್ನೊಂದು ಪದ, ಆ ಹೇಗೆ ಹೋಮದಲ್ಲಿ ನಾವು ಊಟವನ್ನು ಕೊಡ್ತೇವೋ ಬಲಿಯು ಹಾಗೆ ಅವನಿಗೆ ಕೊಡುವ ಊಟ. ಆ ಕೊಟ್ಟಿರುವಂತಹ ಬಲಿಯಿಂದ ನಾಗರಾಜ ಸಂತೃಪ್ತನಾಗಿ ನಮ್ಮ ಜೀವನದಲ್ಲಿ ಬರುವಂತಹ ಸುಖ ದುಃಖಗಳಿಗೆಲ್ಲವೂ ಸಹ ಅವನ ಅನುಗ್ರಹದಿಂದ ಕಷ್ಟಗಳ ಬಂದರೆ ಎದುರಿಸುವ ಶಕ್ತಿಯನ್ನ, ಸುಖವನ್ನ ಬಂದಾಗ ಅದನ್ನ ಕಾಪಾಡುವಂತಹ ಶಕ್ತಿಯನ್ನ ಕೊಟ್ಟು ಎಲ್ಲರಿಗೂ ಕ್ಷೇಮಾಭಿವೃದ್ಧಿಯನ್ನ ಉಂಟಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಈ ದೇಶದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಯಾಗಬೇಕು. ಆ ವೈದಿಕ ಧರ್ಮ ಅನ್ನುವಂತಹದ್ದು ಏನು ಈ ಒಂದು ಧಾರ್ಮಿಕ ಮಾರ್ಗ ಅನ್ನುವಂತಿದೆಯೋ ಅದು ಆ ಚಂದ್ರಾರ್ಕ ಇರುವಲ್ಲಿ ತನಕ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವಂತಹ ಶಕ್ತಿ ನಮ್ಮದಾಗಬೇಕು. ನಾಗರ ಅನುಗ್ರಹದಿಂದ ಕುಟುಂಬ ವೃದ್ಧಿ, ಆರೋಗ್ಯ ವೃದ್ಧಿ, ಧನವೃದ್ಧಿ, ಸಂಪತ್ ವೃದ್ಧ್ಯಾದಿಗಳು ಪ್ರಾಪ್ತಿಯಾಗಿ ನಮ್ಮನ್ನೆಲ್ಲ ಕಾಪಾಡಲಿ ಅಂತ ಯಾರೂ ಮಾತಾಡಬೇಡಿ. ನಾವೀಗ ಪ್ರಾರ್ಥನೆಯನ್ನು ಹೇಳ್ತಾ ಇರ್ತೇವೆ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿರುವಂತಹದ್ದನ್ನೆಲ್ಲ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇರಿ. ಬ್ರಹ್ಮಲೋಕೆ ಚ ಯೇ ಸರ್ಪಾಃ ಶೇಷನಾಗಪುರೋಗಮಾಃ ನಮೋಸ್ತುತೆ
ನಮೋऽಸ್ತु तेभ्यः सुप्रीताः प्रसन्नाः सन्तु मे सदा।
ಪ್ರಸನ್ನಾ ಸಂತು ಮೇ ಸದಾ. ವಿಷ್ಣುಲೋಕೆ ಚ ಯೇ ಸರ್ಪಾಃ ವಾಸುಕೆ ಪ್ರಮುಖಾಶ್ಚ ಯೇ
नमोऽस्तु तेभ्यः सुप्रीताः प्रसन्नाः सन्तु मे सदा।
ರುದ್ರಲೋಕೆ ಚ ಯೇ ಸರ್ಪಾಃ ತಕ್ಷಕ ಪ್ರಮುಖಾಸ್ತಥಾ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಖಾಂಡವಸ್ಯ ತಥಾ ದಾಹೆ ಸ್ವರ್ಗಂ ಯೇ ಚ ಸಮಾಶ್ರಿತಾಃ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಸರ್ಪಸತ್ರೇ ಚ ಯೇ ಸರ್ಪಾಃ ಆಸ್ತಿಕೇನಾಭಿರಕ್ಷಿತಾಃ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಮಲಯೇ ಚೈವ ಯೇ ಸರ್ಪಾಃ ಕಾರ್ಕೋಟ ಪ್ರಮುಖಾಶ್ಚ ಯೇ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಧರ್ಮಲೋಕೆ ಚ ಯೇ ಸರ್ಪಾಃ ವೈತರಣ್ಯಾಂ ಸಮಾಶ್ರಿತಾಃ
नमोऽस्तु तेभ्यः सुप्रीताः
ಪ್ರಸನ್ನ ಸಂತು ಮೇ ಸದಾ.
ಯೇ ಸರ್ಪಾ ಪರ್ವತೆ ಯೇಷೋದ್ಧರೆ ಸಂಧಿಷು ಸಂಸ್ಥಿತಾಃ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಗ್ರಾಮೇ ವಾ ಯದಿ ವಾರಣ್ಯೇ ಯೇ ಸರ್ಪಾ ಪ್ರಚರಂತಿ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಪೃಥಿವ್ಯಾಂ ಚೈವ ಯೇ ಸರ್ಪಾಃ ಯೇ ಸರ್ಪಾ ಬಿಲಸಂಸ್ಥಿತಾಃ
नमोऽस्तु तेभ्यः सुप्रीताः प्रसन्नाः सन्तु मे सदा।
ರಸಾತಲೆ ಚ ಯೇ ಸರ್ಪಾ ಅನಂತಾದ್ಯಾ ಮಹಾಬಲಾಃ
नमोऽस्तु तेभ्यः सुप्रीताः प्रसन्नाः सन्तु मे सदा।
ಸಿಂಧೋರಾರಣಮಿಂದುಕಾಂತಿವದನಂ ಕೇಯೂರಹಾರಾದಿಭಿರ್ದಿವ್ಯೈರಾಭರಣೈರ್ವಿಭೂಷಿತತನುಂ ಸ್ವರ್ಗಾದಿಸೌಖ್ಯಪ್ರದಂ ಅಂಭೋಜಾಭಯಶಕ್ತಿಕುಕ್ಕುಟಧರಂ ದಿವ್ಯಾಂಗರಾಗೋಜ್ವಲಂ ಸುಬ್ರಹ್ಮಣ್ಯಮುಪಾಸ್ಮಹೇ ಪ್ರಣಮತಾಂ ಸರ್ವಾರ್ಥಸಿದ್ಧಿಪ್ರದಂ. ಜಿತಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನಾ ಸುಬ್ರಹ್ಮಣ್ಯ ನಮಸ್ತೆ ಸ್ತು ಮಹಾಪುರುಷ ಪೂರ್ವಜ. ಸಹಸ್ರವಕ್ತ್ರಂ ವಿಸಹಸ್ರಜಿಹ್ವಂ ವಿಶಂಕನೇತ್ರಂ ಕಪಿಲಾಂಶುಮಾಢ್ಯಂ ವಿಷಾಯುಧಂ ಪ್ರಜ್ವಲದೋಷ್ಟ್ರಬಾಹುಂ ತಂ ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಸರ್ಪಾಧ್ಯಷ್ಟಕುಲನಾಗದೇವತಾಭ್ಯೋ ನಮಃ. ಸುಬ್ರಹ್ಮಣ್ಯೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರೂ ನಾನು ಹೇಳಿದಾಗ ಹೇಳಿ. ತ್ರಾಹಿ ತ್ರಾಹಿ ಮಹಾಭೋಗಿನ್ ಸರ್ಪೋಪದ್ರವ ದುಃಖತಃ ಸಂತತಿಂ ದೇಹಿ ಮೇ ಪುಣ್ಯಾಂ ನಿರ್ದುಷ್ಟಾಂ ದೀರ್ಘದೇಹಿನೀಂ ಪ್ರಪನ್ನಂ ಪಾಹಿ ಮಾಂ ಭಕ್ತ್ಯಾ ಕೃಪಾಲೋ ದೀನವತ್ಸಲ ಜ್ಞಾನತೋ ಅಜ್ಞಾನತೋ ವಾಪಿ
ತ್ರಾಹಿ ತ್ರಾಹಿ ಮಹಾಭೋಗಿನ್ ಸರ್ಪೋಪದ್ರವ ದುಃಖತಃ ಸಂತತಿಂ ದೇಹಿ ಮೇ ಪುಣ್ಯಾಂ ನಿರ್ದುಷ್ಟಾಂ ದೀರ್ಘದೇಹಿನೀಂ ಪ್ರಸನ್ನಂ ಪಾಹಿ ಮಾಂ ಭಕ್ತ್ಯಾ ಕೃಪಾಲೋ ದೀನವತ್ಸಲ ಜ್ಞಾನತೋ ಅಜ್ಞಾನತೋ ವಾಪಿ ಗತಸರ್ಪ ವಧೋ ಮಯಾ ಜನ್ಮಾಂತರೆ ತಥೈತಸ್ಮಿನ್ ಮತ್ಪೂರ್ವೈಃ ಅಥವಾ ವಿಭೋ ತತ್ಪಾಪಂ
ಕ್ರತಃ ಸರ್ಪ ವಧೋಮಯ ಜನ್ಮಾಂತರೆ ತಥೈತಸ್ಮಿನ್ ಮತ್ಪೂರ್ವೈಃ ಅಥವಾ ವಿಭೋ ತತ್ ಪಾಪಂ ನಾಶಯ ಕ್ಷಿಪ್ರಂ ಅಪರಾಧಂ ಕ್ಷಮಸ್ವ ಮೇ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಂ ಏವ ಚ ಆಗತಾಃ ಸುಖ ಸಂಪತ್ತಿಃ
ನಾಶಯ ಕ್ಷಿಪ್ರಂ ಅಪರಾಧಂ ಕ್ಷಮಸ್ವ ಮೇ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಂ ಏವ ಚ ಆಗತಾಃ ಸುಖ ಸಂಪತ್ತಿಃ ಪುಣ್ಯಾಚ್ಚ
ಪುಣ್ಯಾಚ್ಚ ತವ ದರ್ಶನಾತ್ ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹಂ ಇತಿ ಮಾಂ ಭಕ್ತ್ಯಾ ಕ್ಷಮಸ್ವ ಭುಜಗೋತ್ತಮ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ ಪೂಜಿತಂ
ತವ ದರ್ಶನಾತ್ ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಹಂ ಇತಿ ಮಾಂ ಭಕ್ತ್ಯಾ ಕ್ಷಮಸ್ವ ಭುಜಗೋತ್ತಮ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಪೂಜಿತಂ
ಮಯಾ ದೇವ
ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ ದೇಹಿ ಮೇ ಪರಮೇಶ್ವರ.
ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ ದೇಹಿ ಮೇ ಪರಮೇಶ್ವರ.
ಏವಂ ಯಃ ಕುರುತೆ ಭಕ್ತ್ಯಾ ಆಶ್ಲೇಷಾ ಬಲಿಮುತ್ತಮಂ ಸರ್ಪಶಾಪನಿವೃತ್ತಿಶ್ಚ ಸರ್ವರೋಗನಿವಾರಣಂ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ನಾರಾಯಣಾಯೇತಿ ಸಮರ್ಪಯಾಮಿ. ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ಪಾಧ್ಯಕ್ಷಕುಲನಾಗದೇವತಾಭ್ಯೋ ನಮಃ. ಸುಬ್ರಹ್ಮಣ್ಯಾಯ ನಮಃ. ಮನಸೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.